ರಾತ್ರಿ ಹೆಂಗೆ ಮಕ್ಕೊಂಡೆ ಅನ್ನೋದು ನನಗೆ ಗೊತ್ತಿಲ್ಲ. ನನಗೆ ಒಟ್ಟ ನಿದ್ದೆನೋ ಭಾರಿ ಬಂತು, ಆದ್ರೆ ಅಷ್ಟು ನಿದ್ದೆ ಮಾಡೀನಿ. ಮುಂಜಾನೆಗೆ ಅದು ತಲೆನೋ ವಜ್ಜದಂಗೆ ಆಗ್ಬಿಟ್ಟತ್ ನೋಡ್ಲೆ. ಯಾಕನ ಯಾಕನ ಅಂತ ಕೇಳ್ತಿರಲ್ರಿ. ಯಪ್ಪ, ನೀವು ಮಾಡಿದ ಒಂದು ಎರಡು ರೀ ರಾತ್ರಿ ಎಲ್ಲ. ಯಾಕಲೇ, ಏನಾತು? ಏ, ಊಟ ಇಲ್ಲೇ ಮಾಡಿಬಿಡು ಬಾ, ಅಲ್ಲೇ ಹೊಟ್ಟೆ ಭಾಳ ಹಸ್ತತಿ, ಮುಂಜಾನೆಗೆ ಏನು ತಿನ್ಲಂಗೆ ಹಂಗೆ ಬಂದನಿ ಅಂತಂದ್ರಿ. ಆಯ್ತು ನಡ್ರಿ ಅಂತ ಹೋಟೆಲಿಗೆ ಹೋದಿವಿ. ಯಾವ ಹೋಟೆಲ್ ಖಾಲಿ ಇದ್ರಿಕಿಲ್ಲ. ಒಂದು 5 ನಿಮಿಷ ಅಲ್ಲೇ ನಿಂತಿದ್ರೆ ಅಕ್ಕಿತ್ ಬಿಡು. ಆದ್ರೆ ನೀವು ಇದ್ರಿಗೆ ಬಾರ್ ಇದ್ದಿದ್ದು ನೋಡಿ, ಎಲ್ಲಿ ಬಾರ್ಗೆ ಹೋಗುಂ ಬಾರ್ಲಿ, ಅಲ್ಲೇ ಏನ್ರ ತಿಂದು ಹೋಗುಣ ಅಂತಂದ್ರಿ. ನಾಷ್ಟಾಗಿ ಬ್ಯಾಡ್ರಿ, ಈಗ ಸೀದಾ ನಮ್ಮ ಅಕ್ಕನ ಊರಿಗೆ ಹೋಗುಣ್ರಿ, ಅಲ್ಲೇ ಏನ್ರ ಮಾಡಿರ್ತಾರ ಊಟಕ್ಕೆ, ಊಟ ಮಾಡೋಣ ಅಂತಂದೆ. ಹೇಳಿದ್ದನ್ನು ಹೇಳಿದ್ದೆ ನಾ ಅವ್ರಿಗೆ ಅಡುಗೆ ಮಾಡ್ರಿ ಅಂತೇಳಿ. ನೀವು ಅದನ್ನು ಬಿಟ್ಕೊಟ್ಟು ಬ್ಯಾಡ್ ನಡಿ ಅಂತ ಕರ್ಕೊಂಡು ಹೋದ್ರಿ. ಅಲ್ಲೇ ನೀವು ಬಾರ್ ನೋಡಿದ್ರಿ ಎಲ್ಲಿ ಸುಮ್ಮನೆ ಊಟ ಮಾಡ್ತೀರಿ? ಒಂದು ಪ್ಯಾಗ್ ಎರಡು ಪ್ಯಾಗ್ ಅನ್ಕೊಂತ ಬಾಟ್ಲಿನೇ ಎತ್ತಿ ಬಿಟ್ರಿ. ಬಾಟ್ಲಿ ಎತ್ತಿರಿ ತಗೋ, ರಾಂಗ್ ಆಗಿಬಿಟ್ರು ನೋಡು. ಅವ್ರು ಒಪ್ಪೋಲದ್ದು ಒಂದು, ನಿಮ್ಮನ್ನ ಕಂಟ್ರೋಲ್ ಮಾಡೋಕ್ಕಾಗ್ಲದ್ದು ಒಂದು. ಯಪ್ಪ, ಒಂದು ಎರಡು ನಿಮ್ಮ ಮಾತು ನಗಿನೂ ಬರುತ್ತಿ, ಸಿಟ್ಟುನು ಬರುತ್ತಿ, ಯಾರು ಏನು ರಾಂದ್ಗಿಂದಾರನು ಹೆದರ್ಕಿನೂ ಆಗಾಕತ್ತತಿ. ಯಪ್ಪ, ನಿಮ್ಮ ಹಾಡು, ಆ ನಿಮ್ಮ ಮಾತು, ಅಯ್ಯೋ ದೇವ್ರೇ. ಅಯ್ಯೋ ಅಯ್ಯೋ, ಹೌದಾ ಅಲ್ಲಿ ಯಾರ ನೋಡಿದ್ರನ್ಲೇ ಮತ್ತು ನಾ ಮಾತಾಡಿದ್ದೆಲ್ಲ? ಅಯ್ಯೋ, ನೋಡಿದ್ರ ಅಂತ ಕೇಳ್ತಿರ್ಲ. ಶಾರದಾನರ ಮನೆಗೆ ಹೋಗೋಣ ನಡ್ರಿ ಅಂತ ನಿಂತು ಬಿಟ್ರಿ. ಮತ್ತೆ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ ನಿಮ್ಮನ್ನ ಗೊತ್ತೈತೇನೆ? ಹೇಳಕತ್ತಿಲ್ಲ ನೀನು. ಅಲ್ಲಿ ಅಲ್ಲಿ ಹೋಗಿ ಏನ್ರ ಒದರಾಡಿ ನೀನು ಮತ್ತೆ ನಾನು ಏನು ಮಾಡಲಿಲ್ಲ. ಪಾಪ ದೇವ್ರಂಗ್ ನಿಂತು ಸುಮ್ಮನೆ ಹೊಳ್ಳಿ ಬಂದ್ರಿ. ಏನ್ರಿ ಗೌಡ್ರ, ಆಪತಿ ಏನೇನೋ ಹಾಡು ಹೇಳ್ಬಿಟ್ರಿ, ಸಿಕ್ಕಾಪಟ್ಟಿ ಬೇಜಾರಾಗ್ಯಾರ ಅವ್ರು. ಆಯ್ತು ಬಿಡು ನನ್ನ ಕತಿ, ಜೀವನದಾಗ ಮದ್ವಿನ ಆಗಂಗಿಲ್ಲ ನಾ ಇನ್ನು. ಯಾಕ್ರಿ ಹಂಗ್ಯಾಕೆ ಅನ್ನಕತ್ರಿ ಮದ್ವೆ ಆಗಂಗಿಲ್ಲ ಅಂತ ಹೇಳಿ? ಅಲ್ಲೇ ಮತ್ತು ಆಪತಿ ಏನೇನ್ರ ಒದರಾಡಿದ್ರ ಅವ್ರು ಒಂದು ಊರಿಗೆ ಹೋಗಿ ಮತ್ತೊಂದು ಊರಾನ್ ಮಂದಿ ಮತ್ತೆ ಅವ್ರ ಊರಿಗೆ ಹೇಳಿ, ಹುಡುಗ ಹುಡುಗಿ ಸಿಗುದಿಲ್ಲಂತೆ, ಕುಡಿದು ಒದರಾಡ್ತಾನೆ ಮನೆಗೆ ಬಂದು ಬಂದು ಅನ್ನಕತ್ ಬಿಟ್ರೆ, ಸೆರೆ ಇದು ಕುಡಿತಾನ ಅನ್ನೋದು ಗೊತ್ತಾತು ಅಂದ್ರೆ ಯಾರು ಕೊಡ್ತಾರಲ್ಲ ನಮ್ಗೆ ಹೆಣ್ಣು? ಮೊದ್ಲು ಹೆಣ್ಣಿನ ಬರ, ಅದ್ರಾಗ ನನಗೆ ಹೆಣ್ಣು ಇಷ್ಟ ಆಗಲ್ವು. ಇಷ್ಟ ಆಗಿದ್ದ ಹೆಣ್ಣುಗಳ ಕತಿ ಹಿಂಗೆ. ಏನು ಮಾಡ್ಬೇಕಪ್ಪ ಇನ್ನ? ಸುಮ್ಮನೆ ಮದುವೆ ಮಾಡ್ಕೊಳ್ಳೋದು ಬಿಟ್ಟು ಮನಸ್ಸಿನಿಂದ ತೆಗೆದು ಹೋಗೋದು ಬಿಡ್ಬೇಕತ್ತ ಇನ್ನು. ಏನಾಗಿಲ್ಲ ನೋಡ್ರಿ. ನೀವು ಶಾರದಾನ ಮನೆ ಯಾವ್ದು ಯಾವ್ದು ಅಂತ ಕೇಳಿದ್ರು ನಾ ಇದ ಮನಿ ಅಂತ ಅಲ್ಲೇ ಒಂದು ಎಲ್ಲೇ ರಸ್ತೆ ಇತ್ತು ದಾರ್ಯಾಗ, ಆ ರಸ್ತೆದಾಗ ನಿಂದ್ರಿಸಿ ಅಲ್ಲೇ ಒದರಾಡಿ ಚಿಗಿರಾಡಿ ಇನ್ನೇನು ಕತಿ ಮುಗೀತು ನಿಮ್ದು ಅನ್ನೋ ಟೈಮಕ್ಕೆ ಮನೆಗೆ ಕರೆದು ಕರ್ಕೊಂಬಂದು ಮನೆಗೆ ನಿಮ್ಮನ್ನು ಗೊತ್ತೈತೇನೆ. ಮನ್ಯಾಗಿನ ಮಂದಿ ಎಲ್ಲ ಮಕ್ಕೊಂಡಿದ್ರು, ಚಲೋ ಆತು. ಅವ್ರು ಏನ್ರ ಎಚ್ಚರಿದ್ರು ನನ್ನ ನಿನ್ನ ಕೂಡಿ ಹೊರಗೆ ಹಾಕ್ತಿದ್ರು. ರಾತ್ರಿ ಎಲ್ಲ ತಂಡ್ಯಾಗ ಎಲ್ಲರ ಒಂದು ಇದ್ರಾಗ ಮಕ್ಕೊಂಡು ಕಾಸು ಮನೆಗೆ ಹೋಗೋದಕ್ಕಿತ್ತು. ಪುಣ್ಯ ಹತ್ಲಿ ಬಿಡ್ಲೇಪ, ಮಾನ ಮರ್ಯಾದೆ ಉಳಿಸ್ಬಿಟ್ಟು ನಂದು. ಗೌಡ್ರ, ನನ್ನ ಹುಡುಗಿ ಕರಿತೀನಿ ತಡ್ರಿ. ಗೌರಿ, ಏ ಗೌರಿ.
ಏ ಗೌರಿ, ನಿಮ್ಮ ಮಾವ ಕರೆಯತ್ತ ನೋಡ್ಲಿ, ಹೋಗು, ಯಾಕಂತ ಕೇಳೋಗು. ಮಾತಾಡ್ಸಿ ಎಲ್ಲಲ್ಲಿ ಬಂದಾಗಿಂದ ಅವನ್ನ. ಹೋಗು, ಯಾಕಂತ ಕೇಳೋಗು, ಚಾರ ತಗೊಂಡು ಹೋಗವ್ರಿಗೆ. ಹ್ಞೂ ಯವ್ವ, ಚಾ ಕೊಟ್ಟಿಲ್ಲ ಅವ್ರಿಗಿನ್ನೂ? ಆಗಲ್ಲೇಗಾರ ಕುಡ್ದಾರ, ಇನ್ನೂ ಒಂದಿಟ್ಟು ಓದ್ ಕೊಡೋಗು. ಹ್ಞೂ ಸರಿ ಆಯ್ತು. ಮಾಮ, ತಗೋ ಚಾ.
ಗೌರಿ, ಅಲ್ಲಿ ಕುಂತಾರಲ್ಲ ಗೌಡ್ರ, ನನ್ನ ಗೆಳೆಯ ಅವ್ರು, ಅವ್ರಿಗೆ ಕೊಡು ಮೊದಲು.
ತಗೋರಿ ಅಣ್ಣ ಚಾ.
ಕೊಡ್ರಿ ಇಲ್ಲಿ. ಆರಾಮದ್ರಿ ಅಲ್ರಿ?
ಹ್ಞೂ ರೀ, ಆರಾಮದೇನ್. ತಗೋ ಮಾಮ, ಚಾ ಕುಡಿ ನೀನು.
ಗೌಡ್ರೆ, ಈಕಿನ ನೋಡ್ರಿ, ನಮ್ಮ ಅಕ್ಕನ ಮಗಳ ಹೆಂಗದಾಳ್ರಿ, ದಂತದ ಗೊಂಬಿದ್ದಂಗಿಲ್ರಿ. ಓ ಸೂಪರ್ ಅದಾಳ್ರಿ ಹುಡುಗಿ. ಹಿಂಗಾಗಿ ನಾನಾ ಮದುವೆ ಮಾಡ್ಕೋಬೇಕಂತ ಮಾಡೀನಿ. ಆದ್ರೆ ಈಕಿದು ಏನೈತಿ ಕೇಳಾಕಂತ ಬಂದೆ, ಒಟ್ಟು ಸುಮ್ಮನೆ ಅದಾಳ, ಏನಂತ ಕೇಳ್ಬೇಕು ನೋಡ್ರಿ ಇನ್ನು ಮ್ಯಾಗ. ನೀವು ಇಲ್ಲೇ ಅದಿರ್ರಿ, ನಾನು ಇಲ್ಲೇ ಅದನಿ, ಹೆಂಗಾರ ಮಾಡಿ ಒಪ್ಪಿಸ್ರಿ ಗೌಡ್ರೆ.
ಅಮ್ಮ, ಏನ್ ತಮಾಷೆ ಮಾಡಾತೀನ?
ಗೌರಿ, ತಮಾಷೆ ಎಲ್ಲ ನಿಜವಾಗ್ಲೂ ಹೇಳತ್ತೇನೆ ನಾನು. ಇವ್ರು ಯಾರು ಅಂತಿದ್ದಿ, ನನ್ನ ಕ್ಲೋಸ್ ಫ್ರೆಂಡ್, ಹಿಂಗಾಗಿ ಅವ್ರ ಮುಂದೆ ಎಲ್ಲ ಹೇಳ್ಕೊಳತ್ತೇನೆ ನಾನು. ಇಲ್ಲ, ಬಾರ್ರಿ ಐತಿ ನೋಡಾಕ ಜೋಡಿ ನಿಮ್ದು ಇಬ್ಬರದು. ನೋಡಿದ್ರೆ ಹಂಗೆ ನೆದರಾಗ್ಬೇಕು, ಅಷ್ಟು ಚೆನ್ನಾಗೈತಿ. ನೀನು ಅಷ್ಟು ಲಕ್ಷಣವಾಗೇ ಇದೀವ, ಚೆನ್ನಾಗಿದ್ದೀದಿ, ಇಬ್ರು ಚೆನ್ನಾಗಿದ್ದೀರಿ, ಬಾರ್ರಿ ಇದ್ರಿ. ಹೊಳ್ಳ ಹುಡುಗಗೆ ಏನು ಕಡಿಮೆ ಆಗೈತಿವ, ಚೆನ್ನಾಗದಾನ ಅವನು. ಎಲ್ಲ ಮನಿಗೆ ನೀನು ನೋಡ್ಬೇಕು, ಅವನು ಎಂಥ ಮನೆ ಕಟ್ಯಾನಂದಿ, ಬಾರ್ರಿ ಮನೆ ಕಟ್ಯಾನ. ಆಮೇಲೆ ಹೊಲಾಗೆಲ್ಲ ಜಗ್ಗಿ ಐತಿ ಅವನದು. ಏನು ನೌಕರಿ ಮಾಡೋದಿಲ್ಲ ಅನ್ನೋದು ಅಷ್ಟೇ. ಅವನು ನಮ್ಮಂಗ ಹೊಲ್ದಾಗ ಕೆಲಸನ ಮಾಡ್ತಾನೆ. ನಾನಾರ ಏನು, ನಾನು ಹೊಲ್ದಾಗ ಕೆಲಸ ಮಾಡ್ತೇನೆ. ಏನು ಗೊತ್ತನ್ರಿ ಗೌಡ್ರ, ಬರೀ ತಿನ್ನೋದ್ರಾಗ ಇರ್ತಾಳ್ರಿ ಮೂರು ಹೊತ್ತು. ಆದ್ರೂ ಪರವಾಗಿಲ್ರಿ, ಈಕಿನ ಮಾಡ್ಕೋತಾನೆ ನಾನು. ಏನಿನ ಹೋಗೇ ಬಿಟ್ಲಕ್ಕಿ. ಆದರೂ ಜೋಡಿ ಬಾರ್ರಿ ಐತಿಲಿ, ಚೆನ್ನಾಗೈತಿ. ಮದ್ವೆ ಮಾಡ್ಕೊಲಿ ಹೆಂಗಾರ ಮಾಡಿ ನಿಮ್ಮ ಅವನು ಒಪ್ಪಿಸಿ. ಹುಡುಗಿ ಮಾತ್ರ ಬರ್ರಿ ಅದಾಳ, ಬಿಡಾಕ್ ಹೋಗ್ಬೇಡ. ಗೌಡ್ರ, ಬಿಡು ಮಾತ ಇಲ್ರಿ, ಬೇಕಾದಾಗ್ಲಿ ಆಕಿನ ಮಾಡ್ಕೊಳವ ನಾವ್, ಇಲ್ಲ ಮದ್ವಿನ ಆಗೋದಲ್ಲ, ಗೊತ್ತೇನ?
ಓ ಮಾಮ ಏನೇನ್ರ ಅನ್ನಾಕತ್ತಾನ ನೋಡಲ್ಲಿ ಮಂದ್ಯಾಗ, ನನಗೆ ಅಸಹ್ಯ ಮಾಡಾತಾನ. ಅಯ್ಯ, ಆಷಾಡಾತಾರ ಬಿಡ್ಲೆ.
ಏನ ನಾ ಏನು ಬರ್ತಾನೆ ತಗೋಲಿ ಹಂಗಾರ. ಇಲ್ರಿ, ಹೊಂಟ ಬಿಟ್ರಿ, ಮದಿನ ಊಟ ಮಾಡ್ಕೊಂಡು ಹೋಗಿದ್ರಲ್ರಿ. ಎಷ್ಟು ಬರಾತಿದ್ದು ನೋಡಿದಿಲ್ಲೋ ನೀನು? ಫೋನ್ ಎತ್ತೇ ಇಲ್ಲ. ಮುಂಜಾನೆ ಎದ್ದು ಹೇಳಿನ ಹಿಂಗೆ ಬರಾತಾನೆ ಅಂತ ಹೇಳಿ. ಸ್ವಲ್ಪ ಅರ್ಜೆಂಟ್ ಬಾ ಅಂತ ಬಯಾಕತ್ತಿದ್ದ ನಮ್ಮಪ್ಪ. ಮೊದಲು ಸಿಟ್ಟು ಬಡ್ಕದ ನಮ್ಮಪ್ಪ, ಇನ್ನೆಷ್ಟು ಬೈತೇನೆ ಏನೈತೆ. ನಾನು ಹೊಕ್ಕೇನು ತಗೊಂಗಾರ. ಇಲ್ಲ, ನಮ್ಮ ಮಾವಾರನ್ನ ಭೇಟಿ ಮಾಡಿಸ್ತಿದ್ನಲ್ರಿ, ಹಾಲು ಹಾಕಕ್ಕೆ ಹೋಗ್ಯಾರಂತವ್ರು. ಅಲ್ಲಿ ಎಲ್ಲಿ ಕುಂತ್ರ ಅವರು ಮಾತು ಹೇಳ್ಕೊಂತ ಏನೈತೆ, ನಾವು ಬಂದಿದ್ದು ಗೊತ್ತೈತಿಲ್ಲ ಯಾರಿಗೆ ಗೊತ್ತವ್ರಿ ಪಾಪ. ಅವ್ರನ್ನ ಭೇಟಿ ಮಾಡಿಸ್ತಿದ್ ನಿಮಗೆ. ಅಲ್ಲಲ್ಲಿ ಹುಡುಗಿ ಒಂದು ಒಪ್ಪಿಗೆ ಆದ್ರೆ ಸಾಕು ನಮಗೆ, ನಿಂತೆಲ್ಲ ನಾನಾ ಓಡಾಡಿ ಮದುವೆ ಮಾಡ್ತಾನೆ, ಚಿಂತೆನ ಮಾಡಕ್ಕೆ ಹೋಗ್ಬೇಡ ನೀನು. ನಿಮ್ಮ ಮಾವನ್ ಮಾತಾಡ್ಸೋದೆಲ್ಲ ಆಯ್ತು ತಗೋ, ಮುಂದಿನ ಬರ್ತೇನೆ ತಗೋ, ನಾನು ಸ್ವಲ್ಪ ಅರ್ಜೆಂಟ್ ಐತಿ. ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ, ಏನು ಆಗಂಗಿಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರ್ರಿ. ನಮ್ಮ ಅತ್ತಿಗೆ ನಾ ಇನ್ನೊಂದ್ಸತಿ ಫೋನ್ ಮಾಡಿ ಏನಂದ್ರ ಅಂತ ಕೇಳ್ಕೊಂಬಾ ಅಂತ ಹೇಳ್ತಾನೆ, ನೋಡೋಣ ಅವ್ರು ಏನಂತಾರ, ಹೌದಿಲ್ರಿ? ಹೇಳ ದೋಸ್ತ. ಅಲ್ಲ, ಬೇರೆ ವಿಷಯದಾಗ ಯಾವ್ದ್ರಾಗಾರ ಆಗಿದ್ರೆ ಹೆಂಗಾದ್ರೂ ಮಾಡಿ ತಂದೆ ತಾಯಿ ಕಡೆ ಏನರ ಒಪ್ಪಿಗೆ ಇಲ್ಲ ಅಂದ್ರೆ ಒಪ್ಪಿಸ್ಬೋದಾಗಿತ್ತು. ಆದ್ರೆ ಹುಡುಗಿಗೆ ಮನಸ್ಸಿಲ್ಲ ಅಂತಂದ್ರೆ ಮತ್ತೆ ಹೆಂಗೆ ಒಪ್ಸೋಕ್ಕಾಗತ್ತು? ಸುಮ್ಮನೆ ಮರ್ತು ಬಿಡೋದು ಸುಖ. ಯಾಕಂತಂದ್ರೆ ಬಲವಂತವಾಗಿ ಮದ್ವೆ ಮಾಡ್ಕೊಂಡ್ರದು ಭಾಳ ದಿನ ಇರಂಗಿಲ್ಲ, ತಾನಾಗ್ಲೇ ಪ್ರೀತಿ ಹುಟ್ಬೇಕಲ್ಲ. ಹೋಗ್ಲಿ ಬಿಡು, ನನ್ನ ಹಣೆ ಬರ್ದಾಗಿಲ್ಲ ಅನ್ನೋದ ಸುಮ್ಮನೆ ಆಗೋದು. ಆದ್ರೂ ನಾವು ಟ್ರೈ ಮಾಡೋದು ಮಾಡ್ಬೇಕಲ್ರಿ. ನೋಡೋಣ, ಇನ್ನೊಂದ್ಸತಿ ಕೇಳಕ್ಕೆ ಹಚ್ತೇನೆ ನಾ, ಏನಂತಾರ ನೋಡೋಣ. ನಾ ಬರ್ಲಿ ಹಂಗಾರ? ಹ್ಞೂ, ಆಯ್ತು ತಗೋರಿ, ಆರಾಮ್ ಹೋಗಿ ಬರ್ರಿ ಹಂಗಾರ. ಫೋನ್ ಹಚ್ತೇನೆ ತಗೋರಿ ನಾನು. ಆಯ್ತು, ಬರ್ತೇನೆ ರೀ. ಮೊಬೈಲ್ ತೊಗೊಂಡ್ರಿಲ್ರಿ? ಹಾಂ, ತೊಗೊಂಡೇನ, ಬರ್ತೇನೆ ಹಂಗಾರ.
ಅಲ್ಲಲ್ಲ, ನೀವು ಮಾತಾಡೋದೆಲ್ಲ ಕೇಳಿಸ್ಕೊಂಡೆ ನಾನು. ಅಲ್ಲ, ಏಕ ಹುಡುಗಿ ನೋಡಕ್ ಹೋಗಿದ್ರಿ ಅವ್ರಿಗೆ?
ಅಯ್ಯೋ, ಅದೆಲ್ಲ ಒಂದು ದೊಡ್ಡ ಕತಿ ಐತಿಕ್ಕ ನಿನಗೆ. ಒಂದು ಖಾಲಿ ಇದ್ದಾಗ ಆರಾಮ್ ಇನ್ಮ್ಯಾಗ ಹೇಳ್ತಾನೆ ಬಿಡು. ಹುಡುಗಿ ನೋಡಕ್ಕೆ ಹೋಗಿದ್ವಿ, ಅದ್ರ ಹುಡುಗಿ ಅವ್ರಿಗೆ ಇಷ್ಟ ಇಲ್ಲ ಅಂತ ಅಂದ್ಲ ಅಷ್ಟೆ.
ಹೌದಾ? ಯಾಕ ಇವ್ರಿಗೇನು ಕಡಿಮೆ ಐತ್ಲಿ? ಚಂದ ಅದಾನ ಹುಡುಗ, ಮಂತನ್ಬಿ ಸರಿ ಇಲ್ಲನ?
ಅಯ್ಯೋ ಯಕ್ಕ, ಇಡೀ ಊರಿಗೆ ಅವ್ರದ ದೊಡ್ಡ ಮಂತಾನೆ ಇವ. ಅವನ್ ಕೇಳನೆ ಆಕೆಲ್ಲ ಹೇಳ್ತಾಳ.
ಸರಿ ಬಿಡಪ್ಪ, ಈಗ ಹೇಳಾತನಿ. ಅವನು ಇಲ್ಲ ಹೊಳ್ಳಿ, ನಿಮ್ಮ ಅಪ್ಪನೂ ಇಲ್ಲ, ನಿಮ್ಮ ಅಣ್ಣನೂ ಇಲ್ಲ, ಯಾರೂ ಇಲ್ಲ. ನೀವಿಬ್ರು ಆರಾಮ್ ಸರಿ ಕುತ್ಕೊಂಡು ನಿಮ್ಮ ಮದ್ವೆ ಬಗ್ಗೆ ನೀವ ಇಬ್ಬರು ಡಿಸಿಷನ್ ತಗೋರಿ, ಯಾರು ತಗೊಳ್ಳೋದು ಬೇಡ. ನಿಮ್ಗೆ ಇಬ್ಬರಿಗೆ ಇಷ್ಟ ಇದ್ರೆ ನಾವು ಮುಂದೆ ನಿಂತು ಮದುವೆ ಮಾಡ್ತೀವಿ. ಮತ್ತು ನಿಮ್ಗೆ ಇಷ್ಟ ಇಲ್ಲಿಲ್ಲ ಅಂತಂದ್ರೆ ನಾವು ಮುಂದೆ ನಿಂತು ಮದುವೆ ಮಾಡೋದೇ ಇಲ್ಲ. ನಿನಗೆ ಬೇರೆ ಕಡೆ ತೆಗೆದು ಮಾಡ್ತೀವಿ, ಅವ್ನಿಗೆ ಬೇರೆ ಕಡೆ ತೆಗೆದು ಮಾಡ್ತೀವಿ. ಸುಮ್ಮನೆ ಬಲವಂತವಾಗಿ ಮದುವೆ ಮಾಡೋದ್ರಿಂದ ಯಾವುದು ಉಪಯೋಗ ಇಲ್ಲ. ನೀನು ಒಲೆ ಒಲೆ ಅಂತಿದ್ದಿ, ಆವ ನಿನ್ನ ಮದುವೆ ಮಾಡ್ಕೋತಾನ ಅಂತ ನಮ್ಮ ತಮ್ಮ. ನೋಡ್ರಿ, ಮಾತಾಡ್ಕೋರಿ ನೀವಿಬ್ರು, ಏನು ಅನ್ನೋದು ಮಾತಾಡ್ಕೊಂಡು ನನಗೆ ಹೇಳ್ರಿ. ನಾಳಿಂದ ಹಂಗಾತು ಹಿಂಗಾತು ನೀವ ಮಾಡಿದ್ರಿ ಅನ್ನುವಂಗಿಲ್ಲ. ಈಗ ಹೇಳಾಕತ್ತೇನೆ ನಾನು, ನಿಮಗೆ ಇಂಟ್ರೆಸ್ಟ್ ಇದ್ರೆ ಮದ್ವೆ ಒಳಗೆ ನೀವಿಬ್ರು ಒಪ್ಪಿಗೆ ಕೊಟ್ರೆ ಮಾತ್ರ ನಿಮ್ಮ ಮದುವೆ ಮಾಡ್ತೀವಿ, ಬಲವಂತವಾಗಿ ನಾ ಅಂತಿ ಮಾಡೋದಲ್ಲ. ನೀ ಮದುವೆ ಮಾಡ್ಕೊಳ್ಳೋದು ಬಿಡೋದು ನಿನಗೆ ಬಿಟ್ಟಿದ್ದು, ನೀ ಆಕಿನ ಇಂಪ್ರೆಸ್ ಮಾಡೋದು ಬಿಟ್ಟಿದ್ದು ನಿನಗೆ ಬಿಟ್ಟಿದ್ದಪ್ಪ. ಏನು ಮಾಡ್ಕೋತೀರಿ ಇಬ್ಬರ ನೀವ ಮಾಡ್ಕೊರಿ. ಆಮ್ಯಾಗ ನಮಕ್ ಒಂದು ಮಾತನ್ನು ಹೇಳಿಲ್ಲ ನಾ ನಮ್ಮ ಆಕಿ ಮಗಳಿಗೆ ಮದುವೆ ಮಾಡ್ಕೊಂಡು ನೀ ಅನ್ನೋಂಗಿಲ್ಲ ನನಗೆ ನವೀನ. ಆಮೇಲೆ ನೀನ್ಲೇ, ನೀನು ನಮ್ಮ ತಮ್ಮನ್ ನಾ ಏನು ಬಿಟ್ಕೊಡೋದ್ರ? ನಮ್ಮ ತಮ್ಮನ ಬಗ್ಗೆ ನೀ ಬೇಕಾ ಊರಿಗೆ ಹೋಗಿ ನೋಡ್ಕೊಂಬ ನಮ್ಮ ತಮ್ಮ ಹೆಂಗದ ಅನ್ನೋದು. ಇಲ್ಲಿ ಬಂದಿದ್ರಲ್ಲ ಗೌಡ್ರು, ಅವ್ರು ಹೇಳಿದ್ರು ಕೇಳಿದ್ರೆ ಇಷ್ಟ ಮಟ್ಟ ನಮ್ಮ ತಮ್ಮ ಹೆಂಗದ ಅನ್ನೋದು. ಅವ್ನು ಕುಡಿದು ತೂರಾಡಿದ್ರು ನಿಮ್ಮ ಮಾವ ಒಂದು ಈಟು ಒಂದು ಹನಿ ಕುಡ್ದಿಲ್ಲ, ಸರಿ ಗೊತ್ತೈತೇನೆ? ಅಷ್ಟು ಚಂದ ಅವ್ನು ಕುಡ್ದ ಅವ್ನು ಕರ್ಕೊಂಬಂದು ಮನೆ ಮಟ್ಟ ಕುಂದ್ರಿಸಿ ಎಲ್ಲ ಇದನ್ನ ಮಾಡ್ಯಾನ. ಅಂತ ಸಂಬೈತದ ನಮ್ಮ ತಮ್ಮ. ನೀನು ಚಂತೆಗೆ ವಿಚಾರ ಮಾಡು, ಮಾಡಿ ಅವನ ಬಗ್ಗೆ ಏನ್ರ ಕೇಳ್ಕೊಳ್ಳೋದಿದ್ರೆ ಹೇಳ್ಕೊಳ್ಳೋದಿದ್ರೆ ಹೇಳ್ಕೊ, ಕೇಳ್ಕೊ, ಹೆಂಗೆ ಏನು ತನಕ ಕೇಳ್ಕೊಂಡು ನಿನಗೂ ಇಷ್ಟ ಇದ್ರೆ ಹೇಳು, ಇಲ್ಲ ಅಂದ್ರೆ ಇಲ್ಲ. ಒಂದೊಟ್ಟು ಕೆಲಸ ಐತಿ ಅಡುಗೆ ಮನ್ಯಾಗ, ನಾ ಕೆಲಸ ಮಾಡ್ತೇನೆ, ಹಿತ್ತಲಾಗದು ಬಂಡೆದು ತಿಕ್ತಾನೆ, ಮಾತಾಡ್ಕೊರಿ ನೀವು ಆರಾಮ್.
ಅಲ್ಲ ಗೌರಿ, ಯಾಕೆ ನಾನು ಮದುವೆ ಮಾಡ್ಕೊಳಕ್ ನಿಂಗೆ ಇಷ್ಟ ಇಲ್ಲ? ಅಲ್ಲ, ಇಲ್ಲಿ ನೋಡ, ನನ್ನ ನೋಡಿ ಮಾತಾಡ.
ಅಲ್ಲ ಮಾಮ, ನಾನು ಯಾವಾಗಿದ್ರು ಒಂಥರ ಹೈಫೈ ಆಗಿ ಬೆಳೆದನಿ. ನಮ್ಮ ಮನ್ಯಾಗ ಅಷ್ಟು ಹೈಫೈ ಇಲ್ಲ, ಆದರೂ ನನ್ನ ಒಂಥರ ಈಗ ಚೆನ್ನಾಗಿ ಬೆಳೆಸ್ಯಾರ ಮನ್ಯಾಗನರೆಲ್ಲ. ಈಗ ಹೆಂಗಂತ ನನಗಂತೂ ಒಂದು ಕೆಲಸ ಬರೋದಿಲ್ಲ, ಏನಿಲ್ಲ. ಈಗ ನಾಳಿಂದ ನೀನು ಕೆಲಸ ಬರಂಗಿಲ್ಲ ಹಂಗೆ ಹಿಂಗೆ ಅಂತೇಳಿ ನನಗೆ ಅನ್ಬಾರ್ದಲ್ಲ.
ಅಲ್ಲ, ನಿನ್ನ ಕೆಲಸ ಬರಲಿಲ್ಲ ಅಂದ್ರೆ ಏನಾಯ್ತು? ಒಬ್ಬನ ಕೆಲಸದಾರ ನಡೋನಲ್ಲ ಮನ್ಯಾಗ.
ಅಲ್ಲ ಮಾಮ, ನೀನು ನನ್ಕಿನ್ನ ಚೆನ್ನಾಗಿರೋರ್ನ ಆಮ್ಯಾಗ ನನ್ಕಿನ್ನ ಚೆನ್ನಾಗಿ ನೀನು ನೋಡ್ಕೊಳ್ಳೋರ್ನ ಮದುವೆ ಮಾಡ್ಕೋಬೇಕಿಲ್ಲ. ಅಲ್ಲ ಮಾಮ, ನಾ ಯಾಕೆ ನಿನಗಿಷ್ಟ ಆದ್ನಿ ಅಷ್ಟೊಂದು? ನೀ ನನ್ನ ಮದುವೆ ಮಾಡ್ಕೋಬೇಕನ್ನಕತ್ತಿಯಲ್ಲ, ಕಾರಣ ಏನು?
ಅಲ್ಲ, ಕಾರಣ ಏನು ಅಂತಂದ್ರೆ ನಾ ಏನು ಹೇಳಲಿ, ಯಾಕನೋ ಗೊತ್ತಿಲ್ಲ. ಒಟ್ಟು ನೀ ಸಣ್ಣಾಗಿದ್ದಾಗಿಂದನೂ ಒಟ್ಟು ನೀನು ಅಂದ್ರೆ ನನಗೆ ಭಾಳ ಇಷ್ಟ. ಈಗ ಅಂತಲ್ಲ, ಮನ್ಯಾಗಿನ ಮಂದಿ ಹೇಳಿ ಆಶಾಡಿದ್ದಕ್ಕೆ ಹೆಸರಿಟ್ಟಿದ್ದಕ್ಕೈತು, ಅಥವಾ ನೀನು ನೋಡ್ತಾ ನೋಡ್ತಾ ಒಂದು ಬೆಳೀತಾ ಬೆಳೀತಾ ನಿಂದು ಒಂದು ಚೆನ್ನಾಗಿರೋದಕ್ಕೂ ನಿಂದು ಒಂದು ಪ್ರತಿಯೊಂದು ಇಷ್ಟ ನನಗೆ. ನಿನ್ನ ಮಾತಿರ್ಬೋದು, ನಿಂದು ಒರಟತನ, ಎಲ್ಲರಿಗೂ ಒಂಟಕ್ಷರಲ್ಲಿ ಮಾತಾಡಿದ್ರು ಅದು ಇಷ್ಟ ಆಕಿತ್ತು ನನಗೆ. ಒಟ್ಟು ನೀನಂದ್ರೆ ನನಗೆ ಇಷ್ಟ, ಯಾಕೋ ಏನೋ ಒಂದು ಗೊತ್ತಿಲ್ಲ. ಅಲ್ಲ, ನಿನಗೇನಾರ ಯಾರಾದ್ರೂ ಹಿಂಗೆ ಜಾಬ್ ಹೋಲ್ಡ್ರನ್ನ ಮದ್ವೆ ಮಾಡ್ಕೋಬೇಕಂತ ಆಸೆ ಐತೆನ?
ಹಂಗೇನಿಲ್ಲ, ಒಟ್ಟು ನನ್ನ ಚೆನ್ನಾಗಿ ನೋಡ್ಕೋಬೇಕು, ನನ್ನ ಅಷ್ಟ ಅಲ್ಲದೆ ನನ್ನ ಫ್ಯಾಮ್ಲಿನೂ ಚೆನ್ನಾಗೇ ನೋಡ್ಕೋಬೇಕು.
ನಿಮ್ಮ ನಿಮ್ಮ ಏನು ಹುಡುಗಿಯಾರ ಇದ್ದೀರ ನೀವು? ಅಲ್ಲ, ನಿಮ್ಮನ್ನ ನೋಡ್ಕೋತೀವಂತ ನಿಮ್ಮ ಫ್ಯಾಮ್ಲಿ ನೋಡ್ಕೊಳ್ಳೋದಲ್ಲನ?
ಮತ್ತು ನಂಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗವಲ್ದು. ಮುಂಚೆ ಎಲ್ಲ ಒಲ್ಲೆ ಒಲ್ಲೆ ಅಂತಿದ್ಯಾ, ಆದ್ರೆ ಈಗ ಯಾಕಂದ್ರೆ ನಂಗೂ ನಿನ್ನ ಮ್ಯಾಗ ಮನ್ಸಾಗೈತೆ ಮಾಮ.